ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಇವತ್ತು ನಮ್ಮ ಚಂದನವನದ ಸುತ್ತ ಏನೆಲ್ಲ ನಡೀತಿದೆ ಅನ್ನೋದರ ಅಪ್ಡೇಟ್ಸ್ನ ಕೊಡೋದಕ್ಕೆ ನಾನು ಆಲ್ರೆಡಿ ಬಂದಾಯಿತು. ಸೊ ಏನೆಲ್ಲ ಅಪ್ಡೇಟ್ಸ್ ಇದೆ ಈ ವಾರ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಬ್ಬರು ಸೂಪರ್ ಸ್ಟಾರ್ಗಳ ಸಿನಿಮಾ ಈ ವಾರ ರಿಲೀಸ್ ಆಗಿದೆ. ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಇದ್ದಂತಹ ಸಿನಿಮಾ. ಮೊದಲನೆಗೆ ನಮ್ಮ Kannada cinema ಚಾಲೆಂಜಿಂಗ್ ಸ್ಟಾರ್ Darshan ಅವರ ಸಿನಿಮಾ the Devil, ಹಾಗೆ ಎರಡನೇದು Akhanda two. No logic only magic ಅಂತ ಹೇಳಿ ಈಗಾಗಲೇ ಫುಲ್ ಟ್ರೆಂಡ್ ಆಗ್ತಿರುವಂತಹ Akhanda 2. ಈ ಎರಡು ಬಗ್ಗೆನೂ ಇವತ್ತು ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ the Devil cinema. ಈಗಾಗಲೇ ಸಾಕಷ್ಟು ರಿವ್ಯೂಗಳನ್ನ ನೀವು ನೋಡಿರ್ಬೋದು, ಹೇಗಿದೆ ಸಿನಿಮಾ, ಯಾವ ತರ ಇದೆ, ಯಾವ ಸ್ಟೋರಿ ಲೈನ್ ಇದೆ ಅನ್ನೋದೆಲ್ಲ ಈಗಾಗಲೇ ನೀವು ತಿಳ್ಕೊಂಡಿರ್ತೀರಾ. Darshan ಅವರ ಜೀವನದಲ್ಲಿ ನಡೆದಿರುವಂತಹ ಒಂದಷ್ಟು ಸ್ಟೋರಿಗಳನ್ನ ತಗೊಂಡು ಮಾಡಿರುವಂತಹ ಸಿನಿಮಾ Devil ಸಿನಿಮಾ ಅಂತ ಈ ಹಿಂದೆ ಹೇಳ್ತಾ ಇದ್ರು ಚಿತ್ರತಂಡ. ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಇಂಟರ್ ಕನೆಕ್ಷನ್ ಇದೆ ಅಂತ ನಮ್ಗೆ ಅನ್ಸುತ್ತೆ. ಏನು the Devil ಅಲ್ಲಿ Darshan versus Darshan, Darshan versus Darshan ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, the Devil ಆಗಿ ಕಾಣಿಸ್ಕೊಂಡಿರುವಂತಹ, ವಿಲನ್ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂತಹ Darshan ಅವರು ವಿಲನ್, ಹಾಗೆ ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂತಹ Darshan ಅವರು ಒಳ್ಳೆ ಹೀರೋ ಕೂಡ. ಅಂದ್ರೆ ಇಲ್ಲಿ hero versus villain, Darshan versus Darshan ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಂಡಿದೆ. ಹಾಗೆ ಅಬ್ಬಾ ಏನ್ ಆಕ್ಟಿಂಗ್ ಮಾಡಿದ್ದಾರೆ Darshan ಅವರು ಅಂತ ಕೂಡ ಅನ್ಸುತ್ತೆ. ಅವರ ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಈವಿಲ್ ಸೈಡ್ನ ಅಥವಾ ವಿಲನ್ ಸೈಡ್ನ ನೋಡ್ಸೋದ್ರಲ್ಲಿ, ಇನ್ನೊಂದು ಸಾಮಾನ್ಯ ಮನುಷ್ಯ ಹಾಗೆ ಒಂದು ಒಳ್ಳೆ ಗುಣನ ತೋರಿಸುವಂತಹ ಪಾತ್ರ ಆಗಿರ್ಬೋದು, ಎರಡೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ Darshan ಅವರು. ಅಂಡ್ ಈ ಸಿನಿಮಾದ ಮೂಲಕ ಇಬ್ಬರು ಹೊಸ ನಟರು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ. ಮೊದಲನೇದಾಗಿ ಯುವ, ಇನ್ನು ಎರಡನೇದಾಗಿ Rachana Rai. ಇವರು ಯುವ ಅಂತ ಬಂದ್ರೆ ನಮ್ಮ Darshan ಅವರ ಫ್ಲಾಶ್ ಬ್ಯಾಕ್ ಅಲ್ಲಿ ಅಂದ್ರೆ ಹೆಂಗಾಗಿರ್ಬೇಕಾದ್ರೆ ಹೇಗಿದ್ರು Darshan ಅವರು ಅನ್ನೋ ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅವ್ರಿಗೂ ಈ ಚಿತ್ರರಂಗ ದೊಡ್ಡ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡ್ತಾ ಇದೆ. ಅವರ ಆಕ್ಟಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಫಸ್ಟ್ ಸಿನಿಮಾ ಅಂತ ಹೇಳಿದ್ರು ಕೂಡ. ಇನ್ನು Rachana Rai ಕೂಡ ಅಷ್ಟೇ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಬಬ್ಲಿ ಆಗಿ ಕಾಣಿಸ್ಕೊಂಡಿದ್ದಾರೆ ಈ ಪಾತ್ರದಲ್ಲಿ. ಅವರ ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಅವರ ಎಕ್ಸ್ಪ್ರೆಷನ್ ಅಥವಾ ಕಾಸ್ಟ್ಯೂಮ್ಸ್ ಪ್ರತಿಯೊಂದು ಕೂಡ. ಇನ್ನು the Devil cinema ಚಿತ್ರಮಂದಿರಗಳಲ್ಲಿ ಇದೆ. ಸೊ ಪೈರಸಿ ಮಾಡದೆ Darshan ಅವ್ರನ್ನ ಮತ್ತೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಭಿಮಾನಿಗಳು. ಸೊ ಚಿತ್ರಮಂದಿರಕ್ಕೆ ಹೋಗಿ ನೋಡಿ the Devil cinema, ನೋಡುವಂತಹ ಸಿನಿಮಾನೇ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ Akhanda two. Akhanda cinema ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ತಂದ್ಕೊಟ್ಟಂತ ಸಿನಿಮಾ Balayya ಅವರಿಗೆ. ಅಂದ್ರೆ ಬಾಲಕೃಷ್ಣ ಅವರ ಸಿನಿಮಾಗಳು ಅಂತಂದ್ರೆ ಯೂಶಲ್ ಆಗಿ ಎಲ್ರಿಗೂ ತುಂಬಾ ಅಂದ್ರೆ ತುಂಬಾ ನಿರೀಕ್ಷೆಗಳಿರುತ್ತೆ. ಹೇಗಿರ್ಬೋದು ಅವರ ಫೈಟ್ ಸೀಕ್ವೆನ್ಸಸ್ ಏನಿದೆ ಅದೇ ಒಂದು ಸ್ವಲ್ಪ ಫನ್ನಿ ಆಗಿರುತ್ತೆ ಆ್ಯಂಡ್ ಲಾಜಿಕ್ ಇರೋದಿಲ್ಲ ಅನ್ನೋದು ಈಗ ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಆ್ಯಂಡ್ ಅವ್ರ ಸಿನಿಮಾ ಎಂಟರ್ಟೈನ್ಮೆಂಟ್ಗೆ ಹೇಳಿ ಮಾಡಿಸಿದಂತಹ ಸಿನಿಮಾಗಳು ಅಂತಂದ್ರೆ ಅದು ಬಾಲಕೃಷ್ಣ ಅವರ ಸಿನಿಮಾಗಳು. ಈ Balayya ಸಿನಿಮಾಗಳಲ್ಲಿ ಒಂದಷ್ಟು ನಾನ್ ಲಾಜಿಕ್ ಎಲಿಮೆಂಟ್ಸ್ ಕೂಡ ಇರುತ್ತೆ. ಅದೇ ರೀತಿಯಾಗಿ ಒಂದಷ್ಟು ಫೈಟ್ಸ್ ಕೂಡ ಈ ಸಿನಿಮಾದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು Akhanda two ಸಿನಿಮಾ ಕೂಡ ತುಂಬಾ ಒಳ್ಳೆ ಪ್ರದರ್ಶನಗಳು ಕಾಣ್ತಾ ಇದೆ. ಎಲ್ಲರಿಗೂ ಎಂಟರ್ಟೈನ್ ಮಾಡೋದಕ್ಕೆ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಜೈ Balayya ಅಂತ ಹೇಳ್ಕೊಂಡು ಅಭಿಮಾನಿಗಳು ಕೂಡ ಅವ್ರನ್ನ ಸ್ವಾಗತ ಮಾಡಿದ್ದಾರೆ. ಇನ್ನು ನಮ್ಮ ಚಂದನವನದಲ್ಲಿ ಈಗಾಗಲೇ ಸಾಕಷ್ಟು ಸಿನಿಮಾಗಳು ಬರ್ತಿದೆ. ಡಿಸೆಂಬರ್ ಅಂದ್ರೆ ಒಂದು ಲಕ್ಕಿ ಮಂತ್ ನಮ್ಮ Kannada ಚಲನಚಿತ್ರರಂಗಕ್ಕೆ. ಸೊ ಡಿಸೆಂಬರ್ನಲ್ಲಿ ಒಳ್ಳೊಳ್ಳೆ ಸೂಪರ್ ಸ್ಟಾರ್ ಸಿನಿಮಾಗಳು ಬರೋದಕ್ಕೆ ರೆಡಿ ಆಗಿದೆ. ಇನ್ನು ತುಂಬಾ ಜನ ವೆಯ್ಟ್ ಮಾಡ್ತಿರೋದು ಮಾರ್ಕ್ ಹಾಗೆ ಫಾರ್ಟಿ ಫೈವ್ ಚಿತ್ರಕ್ಕೆ. ಸೊ ನೀವು ಯಾರ ಚಿತ್ರಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ Devil ಸಿನಿಮಾ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಾರ ಸಿಗೋಣ. ಇನ್ನು ಏನೆಲ್ಲ ನಡೀತಿದೆ ನಮ್ಮ ಚಂದನವನದಲ್ಲಿ ಅನ್ನೋದನ್ನ ಮತ್ತೆ ಬಂದು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ filmibeat Kannada.